ಶ್ರೀ ಕ್ಷೇತ್ರದ ದಿವ್ಯ ಸಾನ್ನಿಧ್ಯಕ್ಕೆ ನಮನಗಳನ್ನು ಸಲ್ಲಿಸ್ತಾ, ಈಗ ತಾನೇ ಕಾರ್ಯನಿಮಿತ್ತ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿದಂಥ ಶ್ರೀ ಶ್ರೀಗಳವರ ಪಾದಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಆದರಣೀಯ ಹಿರಿಯರೇ, ಶ್ರದ್ಧೇಯ ಮಾತಾ ಭಗಿನಿಯರೇ, ಗೌರವಾನ್ವಿತ ಸಹೃದಯ ಭಗವದ್ಭಕ್ತ ಬಂಧುಗಳೇ, ದೇವಸ್ಥಾನಗಳಲ್ಲಿ ಬ್ರಹ್ಮಕಲಶ ಯಾಕೆ ಅಥವಾ ಪೂಜೆ ಯಾಕೆ ಅಂತ ಒಂದು ಪ್ರಶ್ನೆ ಬರ್ತದೆ. ಒಂದು ಕಾಲದಲ್ಲಿ ಕೇಳ್ತಿರ್ಲಿಲ್ಲ, ಶ್ರದ್ಧೆಯಿಂದ ಮಾಡ್ತಾ ಇದ್ದರು. ಈಗ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡಿದ್ದೇವೆ. ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡಲಿಕ್ಕೆ ಕಾರಣ ಏನಂದರೆ, ಯಾವ ಸಂಸ್ಕಾರಗಳು ನಮಗೆ ಸಿಗ್ತಾ ಇತ್ತೋ ಅದರಲ್ಲಿ ಕೊರತೆ ಬಂದಿದೆ ಅಂತ ಅರ್ಥ. ಲಕ್ಷಾಂತರ ವರ್ಷಗಳಿಂದ ಈ ರೀತಿಯ ಆರಾಧನೆಯನ್ನು ಮಾಡಿಕೊಂಡಂಥ ಒಂದಂತಹ ಜನರು ಅವರೇನು ಸಾಮಾನ್ಯ ಜನರಾಗಿರಲಿಲ್ಲ, ಶ್ರದ್ಧಾಭಕ್ತಿಗಳಿಂದ ಮಾಡಿಕೊಂಡು ಬಂದಿದ್ದರು. ಯಾಕೆ ಅಂತ ಕೇಳಿದರೆ ಲಕ್ಷ್ಯ ಬಹಳ ಸ್ಪಷ್ಟ ಇತ್ತು. ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯಚ. ಇದು ಭಾರತ. ಭಾರತದಲ್ಲಿ ಸ್ವಂತಕ್ಕೆ ಅಪೇಕ್ಷೆ ಪಟ್ಟದ್ದಲ್ಲ. ಹಾಗಾದರೆ ಸ್ವಂತಕ್ಕೆ ಬೇಡು ಅಂತ ಕೇಳಿದರೆ ಹೇಳಿದ್ದಾರೆ ಮೋಕ್ಷ ಅಂತ. ಹಾಗಾದರೆ ಬಾಕಿ ಉಳಿದದ್ದೆಲ್ಲ ಧರ್ಮ, ಅರ್ಥ, ಕಾಮ. ಅರ್ಥಕಾಮಗಳು ಧರ್ಮದ ಆಧಾರದಲ್ಲಿ ಗಳಿಸಲ್ಪಟ್ಟಾಗ, ಅನುಭವಿಸಲ್ಪಟ್ಟಾಗ ಮೋಕ್ಷ ಸಿಗ್ತದೆ. ಇದು ನಮ್ಮ ನಂಬಿಕೆಯಾಗಿತ್ತು. ಧರ್ಮ ಅಂದರೆ ಏನು ಅಂತ ಪ್ರಶ್ನೆ, ಧಾರ್ಮಿಕ ಭಾಷಣ ಅಂತ ಹೇಳಿದ್ದಾರೆ. ಧರ್ಮ ಅಂದರೆ ಏನು ಅಂತ ಕೇಳಿದರೆ ಉತ್ತರ ಕೊಡಲಿಕ್ಕೆ ಆಗದೇ ಇರುವಂಥ ಒಂದು ಶಬ್ದ. ನಮಗೆ ಗೊತ್ತಿಲ್ಲದಂತೆ ಇಂಗ್ಲೀಷಿನ ಪ್ರಭಾವದಿಂದಾಗಿ ಧರ್ಮ ರಿಲಿಜನ್ ಆಗಿ ಹೋಗಿದೆ. ರಿಲಿಜನ್ ಅಲ್ಲ, ರಿಲಿಜನ್ ಎಂಬುದು ಒಂದು ಮತ. ಧರ್ಮ ಮತಾತೀತ. ಧರ್ಮ ಎಲ್ಲರನ್ನೂ ರಕ್ಷಿಸಿಕೊಂಡು ಹೋಗಬೇಕು, ಎತ್ತರಕ್ಕೆ ತಕೊಂಡು ಹೋಗಬೇಕು. ಅದನ್ನು ನೆನಪು ಮಾಡಲಿಕ್ಕೆ ನಮ್ಮಲ್ಲಿ 4 ಯುಗಗಳನ್ನು ಹೇಳಿದರು. ಕೃತ, ತ್ರೇತ, ದ್ವಾಪರ ಮತ್ತು ಕಲಿಯುಗ ಅಂತ. ಈ ಯುಗಗಳು ಮರಳಿ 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 ಬರ್ತದೆ. ಒಂದೊಂದು ಯುಗಕ್ಕೂ ಅದರದ್ದೇ ಆದಂಥ ವ್ಯಾಪ್ತಿ ಇದೆ. ಅದನ್ನು ಕೇಳಿದರೆ ತುಂಬ ಜನರಿಗೆ ಅರ್ಥವಾಗಲಿಕ್ಕಿಲ್ಲ. ಕೃತಯುಗ ಎಷ್ಟು ದೊಡ್ಡದು ಅಂತ ಕೇಳಿದರೆ 17,28,000 ವರ್ಷಗಳು. ತ್ರೇತಾಯುಗ 12,96,000, ದ್ವಾಪರ ಯುಗ 8,64,000. ನಾವು ಈಗ ಇರುವಂಥ ಈ ಕಲಿಯುಗ 4,32,000 ವರ್ಷಗಳು ಅಂತ ಅನಾದಿ ಕಾಲದಿಂದ ನಂಬಿಕೊಂಡು ಬಂದ ಜನ ನಾವು. ಅದನ್ನು ಸತ್ಯ ಮಾಡುವಂಥ ವ್ಯವಸ್ಥೆಗಳು ಆಗಲಿಲ್ಲ ಅಂತಿಲ್ಲ.
ರಾಮ ಸೇತು ಸೇತುವೆ ಅಲ್ಲ ಅಂತ ಹೇಳಿದ ಒಂದು ಕಾಲ ಇತ್ತು. ಆದರೆ ನಾಸಾ ಸಂಸ್ಥೆಯವರು ಆ ಸೇತುವೆಯನ್ನು ಅವರ ಸ್ಯಾಟಲೈಟ್ಗಳಲ್ಲಿ ಸೆರೆ ಹಿಡಿದು ಅದರಲ್ಲಿ ಸಿಕ್ಕಿದ ವಸ್ತುವನ್ನು ಕಾರ್ಬನ್ ಡೇಟಿಂಗಿಗೆ ಕಳಿಸಿದಾಗ ಆ ಸೇತುವೆಯ ಆಯಸ್ಸು ಸುಮಾರು 17 ಲಕ್ಷ ವರ್ಷಗಳು ಅಂತ ಅವರು ತಿಳ್ಕೊಂಡಿದ್ದಾರೆ. ಹಾಗಾಗಿ ಇದು ಬರೇ ಕಥೆಗಳಲ್ಲ, ಅದನ್ನೆಲ್ಲ ಬಿಡುವ. ರಾಮ ಹುಟ್ಟಿದ್ಯಾವಾಗ ಅಂತ ವಾಲ್ಮೀಕಿ ಮಹರ್ಷಿಗಳು ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಬರೆದಿದ್ದಾರೆ. ಚೈತ್ರ ಮಾಸದ ನವಮಿಯ ದಿವಸ ಪುನರ್ವಸು ನಕ್ಷತ್ರದಲ್ಲಿ ಪ್ರಮುಖ ಗ್ರಹಗಳೆಲ್ಲ ಅವುಗಳ ಉಚ್ಚ ಸ್ಥಾನದಲ್ಲಿ, 5 ಗ್ರಹಗಳು ಅವುಗಳ ಉಚ್ಚ ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ಕೌಸಲ್ಯ ರಾಮನಿಗೆ ಜನ್ಮ ಕೊಟ್ಟಳು ಅಂತ. ಅದನ್ನು ಒಂದು ಸಾಫ್ಟ್ವೇರ್ ತಯಾರು ಮಾಡಿ ಹುಡುಕುವಾಗ ಇತ್ತೀಚೆಗಿನ ದಿನಗಳಲ್ಲಿ ಚೈತ್ರ ಮಾಸದ ನವಮಿ, ಶುಕ್ಲ ಪಕ್ಷದ ನವಮಿಯ ದಿವಸ ಪುನರ್ವಸು ನಕ್ಷತ್ರ ಮತ್ತು ಈ ಗ್ರಹಗಳು ಉಚ್ಚ ಸ್ಥಿತಿಯಲ್ಲಿರುವುದು ನಿಕಟ ದಿನ ಯಾವುದು ಅಂತ ಕೇಳಿದರೆ ಕ್ರಿಸ್ತಪೂರ್ವ 5114 ಜನವರಿ 10 ಅಂತ ಸಿಕ್ಕಿದೆ. ಅಂದರೆ ಎಲ್ಲ ಕಡೆಯಲ್ಲಿ ನಿಖರತೆ ಉಂಟು. ನಮ್ಮ ದೇಶದ ವಿಶೇಷತೆ ಇದು. ಆದರೆ ಎಲ್ಲರಿಗೂ ಇದನ್ನು ತಿಳಿಸುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಒಂದು ಕಟ್ಟುಪಾಡುಗಳನ್ನು ಹಾಕಿ ಬಂದರು. ಆ ಕಟ್ಟುಪಾಡುಗಳು ಮನೆ, ಶಾಲೆ, ದೇವಸ್ಥಾನ ಮತ್ತು ಸಮಾಜ, ಇದು ಆ ದಿಕ್ಕಿನಲ್ಲಿ ಕರ್ಕೊಂಡು ಹೋಗಬೇಕಿತ್ತು. ನಮ್ಮ ಮನೆಗಳು ಹೇಗಿದೆ ಇವತ್ತು, ನಮ್ಮ ಶಾಲೆಗಳು ಹೇಗಿದೆ, ನಮ್ಮ ಮಂದಿರಗಳು ಹೇಗಿದೆ, ನಮ್ಮ ಸಮಾಜ ಹೇಗಿದೆ, ಇದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿ ನಾವು ಏನಾಗಬೇಕು, ಏನು ಮಾಡಲಿಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನಗಳು ಸಾಗಬೇಕು, ಇದನ್ನು ಸ್ವಲ್ಪ ಯೋಚನೆ ಮಾಡೋದು ಒಳ್ಳೆಯದು ಅಂತ ಅನ್ನಿಸ್ತದೆ. ಮನೆಗಳಲ್ಲಿ ಸಂಸ್ಕಾರಗಳು ತನ್ನಷ್ಟಕ್ಕೆ ಸಿಗ್ತಾ ಇತ್ತು. ಇವತ್ತು ನಮ್ಮ ಮನೆಗಳಲ್ಲಿ ಸಂಸ್ಕಾರಗಳು ಸಿಗ್ತಾ ಇದೆಯೇ? ಸಿಕ್ಕದೇ ಇದ್ದರೆ ಸಿಕ್ಕಬೇಕಲ್ಲ. ಸಿಕ್ಕಿಸಲಿಕ್ಕೆ ನಮಗೇನಾದರೂ ವ್ಯವಸ್ಥೆ ಉಂಟಾ? ನಮ್ಮ ಮನೆ ಏನಾಗಬೇಕು? ನಾವು ಅನೇಕ ಸರ್ತಿ ಹೇಳಿದೆವು, ಮನೆಯೇ ಮಂತ್ರಾಲಯ. ಮನೆಯೇ ಮಂತ್ರಾಲಯ ಅಂತ ಹೇಳಿದರೆ ಮನೆ ಏನಾಗಬೇಕು ಅಂತಾಯಿತು? ದೇವಾಲಯ ಆಗಬೇಕು. ದೇವಾಲಯ ಮಾಡೋರು ಯಾರು? ದೇವಾಲಯ ನಾವೇ ಮಾಡಬಹುದು. ಮಾಡಬೇಕಾದ್ರೆ ಸ್ವಲ್ಪ ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಎಂಥದ್ದು? ಪ್ರತಿಯೊಬ್ಬ ವ್ಯಕ್ತಿ ಯಾರಿಗೆ ಮಾತನಾಡಲಿಕ್ಕೆ ಬರ್ತದೆ, ಆ ಮಗುವಿನಿಂದ ಶುರು ಮಾಡಿ ವಯಸ್ಸಾದ ಮುದುಕರವರೆಗೆ ಎಲ್ಲರೂ ಮಾಡಬೇಕಾದ ಒಂದು ಸಣ್ಣ ಕೆಲಸ ಇದೆ. ಕಷ್ಟದ್ದಲ್ಲ, ಆದರೆ ಮಾಡುವುದಿಲ್ಲ. ಆ ಸಣ್ಣ ಕೆಲಸ ಯಾವುದು? ಸ್ನಾನ ಆದ ನಂತರ ಶುಭ್ರ ವಸ್ತ್ರಧಾರಣೆ ಮಾಡಿ ಭಗವಂತನ ಮುಂದೆ ಕೂತ್ಕೊಂಡು 2 ನಿಮಿಷ, ಎರಡೇ ಎರಡು ನಿಮಿಷ, 2 ನಿಮಿಷ ಭಗವಂತನ ಧ್ಯಾನ ಮಾಡಬೇಕು. ಏನು ಅಂತ ಈಗ ಉದಾಹರಣೆಗೆ ನಾವು ಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯದಲ್ಲಿದ್ದೇವೆ. ಅವನ ಮೂಲಮಂತ್ರ ಯಾವುದು ಅಂತ ಕೇಳಿದರೆ ಓಂ ವಚದ್ಭುವೇ ನಮಃ. ಈ ವಚದ್ಭುವೇ ನಮಃ ಎಂಬ ಮಂತ್ರವನ್ನು 108 ಸರ್ತಿ ಹೇಳಲಿಕ್ಕೆ 2 ನಿಮಿಷ ಸಾಕು. ನಾನು ಶಿವನ ಭಕ್ತನಾದರೆ ಓಂ ನಮಃ ಶಿವಾಯ, ಅದಕ್ಕೂ 2 ನಿಮಿಷ ಸಾಕು. ನಾನು ವಿಷ್ಣುವಿನ ಭಕ್ತನಾದರೆ ಓಂ ನಮೋ ನಾರಾಯಣಾಯ, ಅದಕ್ಕೂ 2 ನಿಮಿಷ ಸಾಕು. 2 ನಿಮಿಷ 108 ಸರ್ತಿ ಈ ಮಂತ್ರವನ್ನು ಜಪ ಮಾಡಬೇಕು. 108 ಸರ್ತಿ ಯಾಕೆ? ವಾಪಸ್ ಮನೆಗೆ ಹೋದ ನಂತರ ನಮ್ಮೆಲ್ಲರ ಜೋಬಿನಲ್ಲಿ ಒಬ್ಬಳು ಅಮ್ಮ ಇದ್ದಾಳೆ, ಗೂಗಲ್ ಅಮ್ಮ ಅಂತ ಅವಳ ಹೆಸರು. ಆ ಗೂಗಲ್ ಅಮ್ಮನ ಹತ್ರ ಟೈಪ್ ಮಾಡಿದರೆ ಅವಳು ಉತ್ತರ ಕೊಡ್ತಾಳೆ 108 ಯಾಕೆ ಅಂತ. The greatness of 108 ನೀವು ಟೈಪ್ ಮಾಡಿ 10 ಪುಟ ಉತ್ತರ ಬರ್ತದೆ. ಅದ್ಭುತ. ಈ 108 ಎಂಬುದನ್ನು ನಮಗೆ ನಮ್ಮ ಹಿರಿಯರು ಕೊಟ್ಟರಲ್ಲ, ಅದರ ಹಿಂದೆ ಶಾಸ್ತ್ರಶುದ್ಧತೆ, ವೈಜ್ಞಾನಿಕತೆ ಎಲ್ಲವೂ ಇದೆ. ಅರ್ಥ ಮಾಡಿಕೊಳ್ಬೇಕಷ್ಟೇ. ಹಾಗಾಗಿ ನಮ್ಮ ಮನೆಯಲ್ಲಿ ಮನೆ ಮಂದಿ ಎಲ್ಲರೂ ಪ್ರತಿನಿತ್ಯ ಅವರವರ ಸಮಯಕ್ಕೆ 108 ಸರ್ತಿ ಇಷ್ಟ ದೇವತೆಯ ಜಪ ಮಾಡಿದರೆ ಮನೆ ಮಂತ್ರಾಲಯ ಆಗ್ತದೆ, ದೇವಾಲಯ ಆಗ್ತದೆ. ಎರಡನೆಯದ್ದು ಮನೆಯ ಮೊದಲ ಪಾಠಶಾಲೆ, ವಿದ್ಯಾಲಯ ಆಗಬೇಕು. ಆಗುವುದು ಹೇಗೆ? ಬಹಳ ಸರಳ ಉಂಟು. ಬೆಳಗ್ಗೆ ಎಷ್ಟೊತ್ತಿಗೆ ಏಳಬೇಕು ಅಂತ ಹೇಳಿದರೆ ಜಗತ್ತಿನ ಎಲ್ಲರೂ ಕೂಡ ಉತ್ತರ ಒಂದೇ, ಸೂರ್ಯೋದಯಕ್ಕಿಂತ ಮುಂಚೆ ಅಂತ. ನನ್ನ ಮನೆ ವಿದ್ಯಾಲಯ ಆಗಬೇಕಾದರೆ ನನ್ನ ಮನೆಯ ಮಕ್ಕಳ ಅಪ್ಪ ಅಮ್ಮ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದದ್ದು ಅವರ ಮಕ್ಕಳಿಗೆ ಕಾಣಲಿಕ್ಕೆ ಸಿಕ್ಕಬೇಕು. ಹಾಗೆ ಸಿಕ್ಕಿದರೆ ಮನೆ ವಿದ್ಯಾಲಯ ಆಗುತ್ತದೆ, ಇಲ್ಲದಿದ್ದರೆ ಆಗುವುದಿಲ್ಲ. ಮೂರನೆಯದ್ದು ಮನೆ ಆದರಾಲಯ ಆಗಬೇಕು. ನಮ್ಮ ಮನೆಗೆ ಯಾರಾದರೂ ಬಂದರೆ ಆನಂದ ಆಗ್ತದೋ ದುಃಖ ಆಗ್ತದೋ? ಎಲ್ಲರೂ ಆನಂದ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಆ ಆನಂದ ಆಗುವ ಸಂದರ್ಭದಲ್ಲಿ ನಾವೇನಾದರೂ ಟಿವಿಯಲ್ಲಿ ಸೀರಿಯಲ್ ನೋಡ್ತಾ ಇದ್ದಾಗ ಯಾರಾದರೂ ಬಂದರೆ ಆನಂದ ಅಲ್ಲ, ದುಃಖ ಆಗ್ತದೆ. ಆ ದುಃಖ ಆಗಬಾರ್ದಲ್ಲ. ಮನೆಗೆ ಯಾರಾದರೂ ಬಂದರೆ ಯಾವುದೇ ಹೊತ್ತಿಗೆ ಬಂದರು, ನಮ್ಮಲ್ಲಿ ಹೇಳಿದರು, ತೃಣಾನಿ ಭೂಮಿ ರುದಕಂ ವಾಕ್ ಚತುರ್ಥಿ ಚ ಸುನೃತ. ಕೂತ್ಕೊಳ್ಳಿಕ್ಕೊಂದು ಚಾಪೆ ಹಾಕಲಿಕ್ಕೊಂದು ನೆಲ, ಕೂತ್ಕೊಳ್ಳಿಕ್ಕೊಂದು ಚಾಪೆ, ಕುಡಿಲಿಕ್ಕೊಂದು ಸ್ವಲ್ಪ ನೀರು, 4 ಒಳ್ಳೆಯ ಮಾತು. ಇದು ಯಾವ ಮನೆಯಲ್ಲಿ ನಡೀತದೋ ಅದು ಆದರಾಲಯ ಆಗ್ತದೆ. ಅದರ ಜೊತೆಯಲ್ಲಿ ಗೃಹಸ್ಥಾಶ್ರಮಕ್ಕೊಂದು ಕರ್ತವ್ಯ ಇದೆ. ಉಳಿದ ಎಲ್ಲ ಆಶ್ರಮಗಳ ಆಧಾರ ಸ್ತಂಭ ಗೃಹಸ್ಥಾಶ್ರಮ. ಹಾಗಾಗಿ ಸಮಾಜಕ್ಕೆ ಬೇಕಾದಂತಹ ಕಷ್ಟ ಕಾಲದಲ್ಲಿ ಸಹಕಾರ ಕೊಡೋದಕ್ಕೆ ಸೇವೆ ಅಂತ ಹೆಸರು. ಹಾಗಾಗಿ ನಮ್ಮ ಮನೆ ದೇವಾಲಯ, ವಿದ್ಯಾಲಯ, ಆದರಾಲಯ, ಅದರ ಜೊತೆಗೆ ಸೇವಾಲಯ ಆಗಬೇಕು. ಅದನ್ನು ಮಾಡಲಿಕ್ಕೆ ಶಕ್ತಿ ಕೊಡುವಂಥ ಸ್ಥಾನಗಳು ಮನೆಯ ಹಾಗೆ ನಮ್ಮ ಶಾಲೆಗಳು. ನಮ್ಮ ದುರದೃಷ್ಟ, ನಮ್ಮ ಶಾಲೆಗಳಲ್ಲಿ ಶಿಕ್ಷಣ ಇಲ್ಲ ಅಂತ ಅರ್ಥ ಅಲ್ಲ. ಎಂಥ ಶಿಕ್ಷಣ ಸಿಗ್ತಾ ಇತ್ತು. ಒಂದು ಘಟನೆ ವಾಟ್ಸಾಪ್ನಲ್ಲಿ ಬಂದದ್ದು, ಬಹಳ ರೋಚಕ ಘಟನೆ. ಒಬ್ಬ ವಿದ್ಯಾರ್ಥಿ ಅವನ ಹೈಸ್ಕೂಲು ಕಾಲೇಜೆಲ್ಲ ಮುಗಿಸಿ ದೊಡ್ಡ ಆಫೀಸರಾದ. ಆಫೀಸರಾಗಿ ರಿಟೈರ್ ಆಗೋದಕ್ಕಿಂತ ಒಂದು 4 ವರ್ಷ ಮುಂಚೆ ಅವನೊಬ್ಬರು ಅಧ್ಯಾಪಕರಲ್ಲಿ ಬಂದ. ಬಂದು ಆ ಅಧ್ಯಾಪಕರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಹೇಳ್ತಾನೆ, ಸರ್, ನಿಮ್ಮಿಂದಾಗಿ ನಾನಿವತ್ತು ಈ ಎತ್ತರಕ್ಕೆ ಹೋಗಿದ್ದೇನೆ. ಅಕಸ್ಮಾತ್ ನೀವೇನಾದರೂ ನನ್ನನ್ನು ಬಿಟ್ಟು ಕೊಡ್ತಿದ್ರೆ ನನ್ನ ಜೀವನವೇ ವ್ಯರ್ಥ ಆಗ್ತಿತ್ತು ಅಂತ. ಏನಪ್ಪ ಅಂತ ಕೇಳಿದರು. ಏನಿಲ್ಲ, ನೀವು ಶಾಲೆಯಲ್ಲಿ ನಮ್ಮ ಕ್ಲಾಸ್ ಮಾಸ್ಟರ್ ಆಗಿದ್ರಿ. ಆ ದಿವಸ ಒಬ್ಬ ಶ್ರೀಮಂತ ಮನೆಯ ಹುಡುಗ ಒಂದು ಒಳ್ಳೆಯ ವಾಚ್ ತಂದಿದ್ದ ಶಾಲೆಗೆ. ಶಾಲೆಗೆ ಒಂದು ವಾಚ್ ತಂದ ನಂತರ ಎಲ್ಲರಿಗೂ ಹುಡುಗರಿಗೆ ತೋರಿಸ್ತಾ ಇದ್ದ, ವಾಚ್ ಕಾಣೆ ಆಯಿತು. ಅವ ಅಳುತ್ತಾ ಅಧ್ಯಾಪಕರಲ್ಲಿ ಹೋಗಿ, ನನ್ನ ವಾಚು ಕಾಣೆ ಆಗಿದೆ, ನನ್ನನ್ನು ಅಪ್ಪ ಬೈತಾರೆ ಸರ್ ಅಂತ ಹೇಳಿದ. ಆ ಅಧ್ಯಾಪಕರೇನು ಮಾಡಿದರು, ಎಲ್ಲ ಮಕ್ಕಳನ್ನು ಅವರ ಕಣ್ಣಿಗೆ ಪಟ್ಟಿ ಕಟ್ಟಿ ಕ್ಲಾಸಿಂದ ಹೊರಗೆ ಕಳಿಸಿದರು. ಆಮೇಲೆಲ್ಲ ಚೀಲಗಳನ್ನು ಹುಡುಕಿದರಂತೆ. ಹುಡುಕಿದಾಗ ಒಂದು ಚೀಲದಲ್ಲಿ ವಾಚು ಸಿಕ್ಕಿತು. ಸಿಕ್ಕಿದ ನಂತರ ಹುಡುಕುವುದನ್ನು ನಿಲ್ಲಿಸಿದರು. ಮಕ್ಕಳನ್ನೆಲ್ಲ ಒಳಗೆ ಬರಲಿಕ್ಕೆ ಹೇಳಿದರು. ವಾಚ್ ಇದೇನಪ್ಪ ಅಂತ ಕೇಳಿದರು. ಹೌದು ಅಂತ ಹೇಳಿ ವಾಚ್ ಕೊಟ್ಟ. ಆದರೆ ಯಾರು ವಾಚು ಕೊಟ್ಟ ತಗೊಂಡ, ಯಾರ ವಾಚು ಅಂತ ಯಾರು ಹೇಳಲಿಲ್ಲ. ಈ ವಿದ್ಯಾರ್ಥಿಯನ್ನು ಗ್ರಹಿಸಿದ್ದ, ನನ್ನ ಅಧ್ಯಾಪಕರು ನನ್ನ ರಕ್ಷಣೆ ಮಾಡಿದರು ಅಂತ. ಅದಕ್ಕೋಸ್ಕರ ನೀವು ಹಾಗೆ ಮಾಡಿದ ನಂತರ ನಾನು ಜೀವನದಲ್ಲಿ ಎಂದು ಕದೀಲಿಲ್ಲ, ಮತ್ತು ನನ್ನ ದಾರಿ ನೇರ ಆಯಿತು. ಆ ದಿವಸ ನೀವು ನನ್ನನ್ನು ಬಿಟ್ಟು ಕೊಡುತ್ತಿದ್ದರೆ ನನ್ನ ಜೀವನ ವ್ಯರ್ಥ ಆಗುತ್ತಿತ್ತು. ಹಾಗೆ ಮಾಡದಿದ್ದದಕ್ಕೆ ನಮಸ್ಕಾರ ಅಂತ. ಆಗ ಅಧ್ಯಾಪಕರು ಏನು ಹೇಳಿದರು ಗೊತ್ತಾ? ನೋಡಪ್ಪ, ನೀನು ವಾಚು ಕದ್ದದ್ದು ಅಂತ ನನಗೆ ಇವತ್ತು ನೀನು ಹೇಳಿಯೇ ಗೊತ್ತಾದ್ದು, ನನಗೆ ಗೊತ್ತಿರಲಿಲ್ಲ ಅಂತ. ಯಾಕೆ ಸರ್ ಅಂತ ಕೇಳಿದ. ಮಕ್ಕಳಿಗೆ ಮಾತ್ರ ನಾನು ಪಟ್ಟಿ ಕಟ್ಟಿದ್ದಲ್ಲ, ನನ್ನ ಕಣ್ಣಿಗೂ ಪಟ್ಟಿ ಕಟ್ಟಿ ಚೀಲದಲ್ಲಿ ಹುಡುಕಿದೆ. ವಾಚು ಸಿಕ್ಕಿದ ನಂತರ ಕುರ್ಚಿಯಲ್ಲಿ ಬಂದು ಕೂತ ನಂತರ ಕಣ್ಣಿನ ಪಟ್ಟಿ ಬಿಡಿಸಿದೆ. ಹಾಗಾಗಿ ನೀನು ಇವತ್ತು ಹೇಳಿದಾಗಲೇ ನನಗೆ ಗೊತ್ತಾದ್ದು ಅಂತ. ಒಬ್ಬ ಅಧ್ಯಾಪಕ ತಾನು ಎಚ್ಚರ ವಹಿಸಿದ್ದಂಥದ್ದು, ಯಾವ ಮಗು ಕೆಟ್ಟದ್ದು ಅಂತಲ್ಲ, ಎಲ್ಲ ಮಕ್ಕಳು ಮೇಲಕ್ಕೆ ಬರಬೇಕು ಅಂತ ಇಂಥ ಶಿಕ್ಷಣ ಕೊಡ್ತಾ ಇದ್ದಂಥ ಅಧ್ಯಾಪಕರಿದ್ದರು. ಇವತ್ತು ನಮ್ಮ ಸ್ಥಿತಿ ಎಲ್ಲಿವರೆಗೆ ಹೋಗಿದೆ? ಇವತ್ತು ಬುದ್ಧಿವಂತ ಮಕ್ಕಳಿಲ್ಲ ಅಂತಲ್ಲ, ಈ ದೇಶದಲ್ಲಿ ಬುದ್ಧಿವಂತ ಮಕ್ಕಳಿದ್ದಾರೆ ಅಂತ ಹೇಳಿ ಬಹಳ. ಅದು ವಾಟ್ಸಾಪ್ನಲ್ಲೇ ಒಂದು ಘಟನೆ. ಅಧ್ಯಾಪಕರು ಮಕ್ಕಳ ಹತ್ರ ಪ್ರಶ್ನೆ ಕೇಳ್ತಾರೆ, ಒಂದು ಮಗುವಿನ ಹತ್ರ, ಮಗು ನಿನ್ನ ಚೀಲಕ್ಕೆ ನಾನು 4 ಆ್ಯಪಲ್ ಹಾಕ್ತೇನೆ, ನಿನ್ನ ಪಕ್ಕದಲ್ಲಿ ಕೂತ್ಕೊಂಡವ ಆ 4 ಆ್ಯಪಲ್ ಹಾಕ್ತಾನೆ, ಒಟ್ಟು ಎಷ್ಟಾಯಿತು ಅಂತ. ನನ್ನದು 4, ಅವನದ್ದು 4, ಇವನ ಈ ಮಗುವಿನ ಚೀಲದಲ್ಲಿ ಹಾಕಿದರೆ ಒಟ್ಟು ಎಷ್ಟಾಗಬೇಕು ಅಂತ ಕೇಳಿದ್ದಕ್ಕೆ ಆ ಮಗು ಉತ್ತರ ಕೊಟ್ಟಿದ್ದಂತೆ 10 ಅಂತ. ಇಷ್ಟು ಸಣ್ಣ ಲೆಕ್ಕವನ್ನು ಈ ಮಗು ಯಾಕೆ ತಪ್ಪು ಹೇಳ್ತದೆ? ಸ್ವಲ್ಪ ಸಿಟ್ಟು ಬಂತು, ಸ್ವಲ್ಪ ಎದ್ದು ಹತ್ತಿರ ಬಂದು ಮತ್ತೆ ಅದೇ ಪ್ರಶ್ನೆ ಕೇಳ್ತದಂತೆ. ಅಧ್ಯಾಪಕರ ಪ್ರಶ್ನೆ ಕೇಳಿದಾಗ, ನಾನು ನಿನ್ನ ಚೀಲಕ್ಕೆ 4 ಆ್ಯಪಲ್ ಹಾಕ್ತಾನೆ, ಅವನೂ 4 ಆ್ಯಪಲ್ ಹಾಕ್ತಾನೆ, ಒಟ್ಟು ಎಷ್ಟಾಯಿತು ಅಂತ. ಆ ಮಗು ಹೇಳ್ತದಂತೆ 10 ಅಂತ. ಮಾಸ್ಟ್ರು ಕಣ್ಣು ಕೆಂಪು ಮಾಡುವಾಗ ಆ ಮಗು ಹೇಳ್ತದಂತೆ, ಸರ್ ನನ್ನ ಚೀಲದಲ್ಲಿ ನನ್ನ ಅಮ್ಮ 2 ಆ್ಯಪಲ್ ಮೊದಲೇ ಹಾಕಿದ್ದಾಳೆ ಅಂತ.
ಈ ರೀತಿಯ ಬುದ್ಧಿವಂತಿಕೆ ಉತ್ತರ ಕೊಡಲಿಕ್ಕೆ ನಮಗೆ ಇವತ್ತು ಬರ್ತದೆ. ಆದರೆ ಬುದ್ಧಿವಂತಿಕೆಯಿಂದ ಮೇಲಕ್ಕೆ ಎದ್ದು ಪ್ರಾಮಾಣಿಕ ಉತ್ತರ ಹೇಳಲಿಕ್ಕೆ, ಪ್ರಶ್ನೆ ಕೇಳಲಿಕ್ಕೆ, ಉತ್ತರ ಹೇಳಲಿಕ್ಕೆ ಬರ್ತದ? ಶ್ರೀನಿವಾಸ ರಾಮಾನುಜಂ 2ನೇ ಕ್ಲಾಸ್ನಲ್ಲಿದ್ದರು. ಮೊನ್ನೆ ತಾನೇ ಅವರ ಭಾರತ ರಾಷ್ಟ್ರೀಯ ಗಣಿತ ದಿನ ಆಚರಿಸಲ್ಪಟ್ಟಿತು. ಅವರು ಕ್ಲಾಸ್ನಲ್ಲಿರುವಾಗ ಒಬ್ಬರು ಅಧ್ಯಾಪಕರು ಪ್ರಶ್ನೆ ಕೇಳಿದರು ಮಕ್ಕಳ ಹತ್ರ. ಸಣ್ಣ ಕ್ಲಾಸು, 1-2ನೇ ಕ್ಲಾಸ್ನಲ್ಲಿ ಮಕ್ಕಳ 2 ಹಣ್ಣು ಉಂಟು, 2 ಮಕ್ಕಳಿದ್ದಾರೆ, ಒಬ್ಬೊಬ್ಬನಿಗೆ ಎಷ್ಟು ಬರ್ತದೆ? ತಕ್ಷಣ ಎಲ್ಲರೂ ಏಕಕಂಠದಿಂದ 1 ಅಂತ ಹೇಳಿದರು. ಎರಡನೇ ಪ್ರಶ್ನೆ ಕೇಳಿದರು, 10 ಮಕ್ಕಳಿದ್ದಾರೆ, 10 ಹಣ್ಣು ಉಂಟು, ಎಷ್ಟೆಷ್ಟು ಬರ್ತದೆ ಅಂತ. ಎಲ್ಲರೂ 1 ಅಂತ ಹೇಳಿದರು. ಈ ಶ್ರೀನಿವಾಸ ರಾಮಾನುಜಂ ಎದ್ದು ನಿಂತು ಕೇಳಿದಂತೆ, ಜಿ 0 ಹಣ್ಣು ಉಂಟು, 0 ಜನ ಇದ್ದಾರೆ, ಹಂಚಿದರೆ ಒಬ್ಬೊಬ್ಬರಿಗೆ ಎಷ್ಟು ಬರ್ತದೆ ಅಂತ. ಮೇಷ್ಟ್ರೆ ಕಂಗಾಲಾದ್ರಲ್ಲ, ಹಣ್ಣೇ 0, ಹಂಚಬೇಕಾದವರು 0, ಹಳೆಯ ಲೆಕ್ಕಾಚಾರದಲ್ಲಿ 1 ಬರಬೇಕು, ಬರುವುದು ಹೇಗೆ ಅಂತ. ಅಂತಹ ದಿವ್ಯ ದೃಷ್ಟಿ ಇದ್ದಂತಹ ಮಕ್ಕಳು ಈ ದೇಶದಲ್ಲಿದ್ದರು. ಅಂತಹ ಮಕ್ಕಳನ್ನು ಬೆಳೆಸಿದಂಥ ಅಧ್ಯಾಪಕರು, ಸಮಾಜ ನಮ್ಮ ಕಣ್ಣ ಮುಂದಿದೆ. ಹಾಗಾಗಿ ನಮ್ಮ ಮನೆ ಮಕ್ಕಳನ್ನು ಬೆಳೆಸಬೇಕು, ನಮ್ಮ ಶಾಲೆ ಒಳ್ಳೆಯ ದೃಷ್ಟಿಯನ್ನು ಕೊಡಬೇಕು. ಹಾಗೆಯೇ ನಮ್ಮ ಮಂದಿರಗಳಲ್ಲಿ ಬಂದವನೇ ಯಾರು ಹೊಸ್ತು ಸಿಕ್ಕಬೇಕಲ್ಲ. ಮಂದಿರಕ್ಕೆ ಹೋಗಿ ಬಂದ ನಂತರ ನನ್ನ ಸಂಸ್ಕಾರ ಸಂಸ್ಕೃತಿ ಅರಳಲಿಕ್ಕೆ ಬೇಕಾದಂಥದ್ದು ಈ ಮಂದಿರದಲ್ಲಿ ಏನು ಸಿಗ್ತದೆ? ಹುಡುಕಬೇಕಾಗ್ತದೆ. ಏನಾದರೂ ಒಂದು ಹುಡುಕಿ ಕೊಡಬೇಕು. ಈ ದೇಶ ಎಲ್ಲ ದೃಷ್ಟಿಯಿಂದಲೂ ಶಾಸ್ತ್ರಶುದ್ಧವಾಗಿ ಯೋಚನೆ ಮಾಡಿದ್ದು. ಇವತ್ತು ತಾರೀಕು ಎಷ್ಟು ಅಂತ ಕೇಳಿದರೆ ಏನು ಹೇಳ್ತೇವೆ ನಾವು? 24ನೇ ತಾರೀಕು ಡಿಸೆಂಬರ್ 2023. ದಶ ಎಂಬ ಶಬ್ದದ ಅರ್ಥ ಎಂಥದ್ದು? 10. ಡಿಸೆಂಬರ್ ಅಂದರೆ 10ನೇ ತಿಂಗಳ ಅಲ್ಲ. ನವ ಅಂದರೆ ಏನು? 9. ನವೆಂಬರ್ ಅಂದರೆ 9ನೇ ತಿಂಗಳ ಅಲ್ಲ. ಅಕ್ಟ ಅಂದರೆ ಏನು? ಅಕ್ಟ ಅಂದರೆ 8. ಅಕ್ಟೋಬರ್ 8ನೇ ತಿಂಗಳ ಅಲ್ಲ. ಸಪ್ತ ಅಂದರೆ ಏನು? 7. ಸೆಪ್ಟೆಂಬರ್ ಅಂದರೆ 7ನೇ, ಅದು ಅಲ್ಲ. ವರ್ಷದಲ್ಲಿ ಎಷ್ಟು ತಿಂಗಳು ಸುಳ್ಳು ಹೇಳ್ತೇವೆ? ಯಾಕೆ ಸುಳ್ಳು ಹೇಳಬೇಕು? ಈ ದೇಶ ಸಮಾಜಕ್ಕೆ ಸವಾಲು ಹಾಕಬೇಕು, ವಿಶ್ವಕ್ಕೆ ಸವಾಲು ಹಾಕಬೇಕು. ಅಕ್ಟೋಬರ್ ಅಂತ ಹೇಳಿ ಯಾಕೆ 10 ಅಂತ ಬರೀತೀರಿ, 8 ಅಂತ ಬರೀರಿ ಅಂತ ಹೇಳಬೇಕಲ್ಲ. ಹಾಗೆ ಪ್ರಶ್ನೆ ಕೇಳಿದಾಗ ಅನೇಕ ಸರ್ತಿ ನಮಗೆ ಸಂಶಯ ಬರ್ತದೆ, ನಮ್ಮದೆಲ್ಲ ಸರಿ ಉಂಟಾ ಅಂತ. ನಮ್ಮದು ಸರಿ ಇದೆ. ಈ ದೇಶದಲ್ಲಿ ಕಾಲಗಣನೆಗೆ ನಾವು ಆಧಾರವಾಗಿ ತಗೊಂಡಂಥ 2 ಕೇಂದ್ರಗಳು ಅಂದರೆ ಸೂರ್ಯ ಮತ್ತು ಚಂದ್ರ. ಸ್ವಸ್ತಿ ಪಂಥಾಂ ಅನುಚರೇಮ ಸೂರ್ಯಚಂದ್ರಮಸೌ ಇವ. ಸೂರ್ಯ ಚಂದ್ರರಂತೆ ಒಂದು ದಿವಸವೂ ದಾರಿ ತಪ್ಪಲಿಲ್ಲಲ್ಲ. ಹಾಗಾಗಿ ಆ ದಾರಿ ತಪ್ಪದ ಸೂರ್ಯಚಂದ್ರರನ್ನು ಆಧಾರವಾಗಿಟ್ಟುಕೊಂಡು ಈ ದೇಶದಲ್ಲಿ ಕಾಲಗಣನೆ ಪ್ರಾರಂಭ ಆಯಿತು. ಒಂದರ ಹೆಸರು ಸೌರಮಾನ, ಇನ್ನೊಂದರ ಹೆಸರು ಚಾಂದ್ರಮಾನ. ಅದನ್ನೆಲ್ಲ ಹೆಚ್ಚು ವಿವರಿಸಲಿಕ್ಕೆ ಹೋಗುವುದಿಲ್ಲ. ಅದರ ಹಿಂದೆ ಇರುವ ವಿಜ್ಞಾನವನ್ನು ಹೇಳಿಬಿಡ್ತೇನೆ. ಆ ವಿಜ್ಞಾನ ಯಾವುದು ಅಂತ ಹೇಳಿದರೆ, ಚಾಂದ್ರಮಾನದ್ದು ಒಂದು ವಾಕ್ಯ ಹೇಳಿಬಿಡ್ತೇನೆ. ಈ ತಿಂಗಳ ಹೆಸರು ಯಾವುದು ಅಂತ ಕೇಳಿದರೆ ಎಲ್ಲರೂ ಹೇಳ್ತಾರೆ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ, ಇವತ್ತು ತ್ರಯೋದಶಿ.
ಮಾರ್ಗಶಿರ ಮಾಸ ಅಂತ ಯಾಕೆ ಹೇಳಿದ್ರಿ? ಯಾಕೆ ಹೇಳಿದ್ರಂದರೆ, ನಾಳೆ ಅಲ್ಲ ನಾಡಿದ್ದು ಚಂದ್ರ ಪೂರ್ವ ದಿಕ್ಕಿನಲ್ಲಿ ಉದಯಿಸುವಾಗ ಆಕಾಶದಲ್ಲಿರುವಂಥ ಲಕ್ಷಾಂತರ ನಕ್ಷತ್ರಗಳ ಪೈಕಿ ನಮ್ಮ ಪೂರ್ವಜರು 27 ನಕ್ಷತ್ರಗಳನ್ನು ಗುರುತಿಸಿ ಅದಕ್ಕೆ ಅಶ್ವಿನಿ ಭರಣಿ ಕೃತ್ತಿಕ ಅಂತ ಹೆಸರಿಟ್ಟರು. ಇವತ್ತು ನಕ್ಷತ್ರಗಳನ್ನು ಗುರುತಿಸುವ ಈ ದೇಶದಲ್ಲಿದ್ದಾರೆ. ನಾಡಿದ್ದು ಹುಣ್ಣಿಮೆ ದಿವಸ ಚಂದ್ರ ಮೃಗಶಿರ ನಕ್ಷತ್ರದಲ್ಲಿ ಉದಯಿಸುವುದರಿಂದ ಈ ತಿಂಗಳ ಹೆಸರು ಮಾರ್ಗಶಿರ. ಚಂದ್ರ ಅಕಸ್ಮಾತ್ ಹುಣ್ಣಿಮೆ ದಿವಸ ಚಿತ್ರ ನಕ್ಷತ್ರದಲ್ಲಿ ಉದಯಿಸಿದರೆ ಆ ತಿಂಗಳ ಹೆಸರು ಚೈತ್ರ ಮಾಸ. ಇಂಥ ವೈಜ್ಞಾನಿಕ ಶುದ್ಧತೆ ಇರುವಂಥ ಕಾಲಗಣನೆ ನಮಗೆ ಇವತ್ತು ಬೇಡ. ಸೂರ್ಯನಿಗೆ ಸಂಬಂಧಪಟ್ಟಂತಾದರೆ ಸಂಕ್ರಮಣ, ಅದನ್ನೆಲ್ಲ ವಿವರಿಸಲಿಕ್ಕೆ ಹೋಗುದಿಲ್ಲ. ಒಟ್ಟಿನಲ್ಲಿ ಈ ದೇಶದ ಎಲ್ಲವೂ ನಮ್ಮ ಭಾಷೆ ಎಷ್ಟು ವಿಜ್ಞಾನ, ಜಗತ್ತಿನ ಯಾವ ಭಾಷೆಯೂ ಹೀಗೆ ಬರಲಿಕ್ಕಿಲ್ಲ. ನಮ್ಮ ಭಾಷೆಯಲ್ಲಿ ಮೊದಲ ಎರಡು ಅಕ್ಷರಗಳು ಆ ಆ, ಅದನ್ನು ಹೇಳಲಿಕ್ಕೆ ಯಾರ ಸಹಕಾರವೂ ಬೇಡ. ಮುಂದಿನ ಎಲ್ಲ ಅಕ್ಷರ ಹೇಳಲಿಕ್ಕೆ ಬರೇ ಕಂಠ ಸಾಕಾಗುವುದಿಲ್ಲ, ನಾಲಿಗೆಯ ಸಹಕಾರವೂ ಬೇಕು. ಕ ಅಂತ ಹೇಳಬೇಕಾದ್ರೆ ನಾಲಿಗೆ ಬುಡ, ಕ ಖ ಗ ಘ ङ. ಚ ಅಂತ ಹೇಳಬೇಕಾದ್ರೆ ನಾಲಿಗೆ ಮಧ್ಯ, ಟ ಅಂತ ಹೇಳಬೇಕಾದ್ರೆ ನಾಲಿಗೆ ತುದಿ, ತ ಅಂತ ಹೇಳಬೇಕಾದ್ರೆ ಹಲ್ಲು, ಪ ಅಂತ ಹೇಳಬೇಕಾದ್ರೆ ತುಟಿಗಳು. ಇಲ್ಲಿಂದ ಶುರುವಾಗಿ ಪ ಫ ಬ ಭ ಮ ಅಂತ ಹೇಳುವಾಗ ತುಟಿಯವರೆಗೆ ಬಂತು. ಇದನ್ನು ಹೇಳುವುದು ವಿಕಾಸ ಅಂತ. ಅಂಥ ವಿಕಾಸ ಮಾತ್ರ ಅಲ್ಲ, ಶಬ್ದ ಸಹ ಅಕ್ಷರ, ಆಲ್ಫಬೆಟ್ ಅಲ್ಲ, ಲೆಟರ್ ಅಲ್ಲ, ಅಕ್ಷರ. ಕ್ಷರ ಎಂಬ ಶಬ್ದದ ಅರ್ಥ ನಾಶ ಅಂತ. ಅಕ್ಷರಕ್ಕೆ ನಾಶ ಇಲ್ಲ. ಯಾಕಿಲ್ಲ? ಯಾಕಿಲ್ಲ ಅಂದರೆ ಪಾಣಿನಿಗಳು ತಪಸ್ಸು ಮಾಡಿ ಅವರ ಕಣ್ಣಿಗೆ ತಾಂಡವ ನೃತ್ಯ ಮಾಡುವ ಶಿವ ಕಾಣಲಿಕ್ಕೆ ಸಿಕ್ಕಿದ. ಶಿವನ ಡಮರುವಿನಿಂದ ಅಕ್ಷರಗಳು ಬಂತು. ಆ ಅಕ್ಷರಗಳನ್ನು ಗುರುತಿಸಿ ಪಾಣಿನಿ ವ್ಯಾಕರಣಶಾಸ್ತ್ರದಲ್ಲಿ ಶುರು ಮಾಡಿದರು. 14 ಸರ್ತಿ ಡಮರುವಿನ ಶಬ್ದ ಆಯಿತಂತೆ, ಅಕ್ಷರ ಮಾಲೆ ಬಂತು ಅಂತ ಹೇಳ್ತಾರೆ. ಹಾಗಾಗಿ ಅಕ್ಷರ ಅಕ್ಷರ ಸೇರಿಸಿದರೆ ಶಬ್ದ. ಭಾರತದಲ್ಲಿ ಶಬ್ದ ಎಂಬುದು ಸಹ ಇಂಗ್ಲೀಷಿನ ಬರೇ ವರ್ಡ್ ಅಲ್ಲ, ಬರೇ ಸೌಂಡ್ ಅಲ್ಲ. ಶಬ್ದ ಎಂಬ ಶಬ್ದದ ಹಿಂದೆ ಅದ್ಭುತವಾದ್ದಿದೆ. ನಾನು ದಾರಿಯಲ್ಲಿ ಪೇಟೆಯಲ್ಲಿ ಹೋಗುವಾಗ ಒಳ್ಳೆ ಬಾಳೆಹಣ್ಣು ನೋಡಿದೆ. ಆ ಬಾಳೆಹಣ್ಣನ್ನು ಮನೆಗೆ ತಂದು ಮರುದಿವಸ ಬೆಳಗ್ಗೆ ಪೂಜೆ ಮಾಡಬೇಕಾದರೆ ದೇವರ ಮುಂದೆ ಇಡುವಾಗ ನಾನು ನನ್ನ ಮಗಳ ಹತ್ರ ಹೇಳ್ತೇನೆ, ಮಗು ಆ ಬಾಳೆಹಣ್ಣು ತಗೊಂಡು ಬಾ ಅಂತ. ಯಾಕಪ್ಪ ಅಂತ ಕೇಳಿದರೆ, ಮಗು ದೇವರ ಮುಂದೆ ಇಡಬೇಕಲ್ಲ, ದೇವರ ಮುಂದೆ ಬಾಳೆಹಣ್ಣು ಇಡುವಾಗ ಏನಾಗ್ತದೆ? ಅದು ನೈವೇದ್ಯ ಆಗ್ತದೆ. ನೈವೇದ್ಯಕ್ಕೆ ಹಣ್ಣು ಬೇಕು ಅಂತ. ಇಂತಹ ಕಾರ್ಯಕ್ರಮಗಳು ಕಾರ್ಯಕಲಾಪಗಳು ನಡೆದಾಗ ನಮ್ಮ ಜೀವನ ಮೊದಲಿದ್ದದ್ದಕ್ಕಿಂತ ಒಂದು ಸ್ತರ ಹೆಚ್ಚಾಗಬೇಕು. ಆ ದಿಕ್ಕಿನಲ್ಲಿ ಹೋಗಲಿಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನಗಳು ಸಾಗಬೇಕು. ಆ ಪ್ರಯತ್ನಗಳ ಜೊತೆಯಲ್ಲಿ ಕೆಲವು ಸಂಕಲ್ಪಗಳನ್ನು ಮಾಡಬೇಕಾಗ್ತದೆ. ಆ ಸಂಕಲ್ಪ ಯಾವುದು? ಪ್ರತಿನಿತ್ಯ ದಿವಸಕ್ಕೆ 2 ಹೊತ್ತು, ಬೆಳಗ್ಗೆ ಮತ್ತು ಸಂಜೆ, 1 ನಿಮಿಷ ನಮ್ಮ ಚಾಪೆಯಲ್ಲಿಯೇ ಕೂತ್ಕೊಂಡು ಸಾಧ್ಯ ಆದರೆ ಒಂದು ಪದ್ಮಾಸನ ಆಗಿ ಒಳಗೆ ಅಂತರ್ಮುಖಿಯಾಗಿ ನೋಡೋದು. ಇವತ್ತಿನ ದಿವಸ ನನ್ನದು ಏನಾಗಬೇಕು ಬೆಳಗ್ಗಿಂದ ಸಂಜೆವರೆಗೆ, ಆ ಟೈಮ್ ಟೇಬಲ್ ದಿನಚರಿ ಅದನ್ನು ಸ್ಮರಣೆ ಮಾಡೋದು.
ರಾತ್ರಿ ಮಲಗುವಾಗ ಮತ್ತೆ 2 ನಿಮಿಷ ಹಾಗೆ ಕೂತ್ಕೊಂಡು ನನ್ನ ದಿನಚರಿಯಲ್ಲಿ ನಾನು ಏನೇನು ಮಾಡಿದ್ದೇನೆ ಅದನ್ನು ನೋಡೋದು. ಇದನ್ನೇ ಹೇಳುವುದು ಸ್ವಾಧ್ಯಾಯ ಅಂತ. ಸ್ವ ಅಧ್ಯಾಯ ಒಂದು, ಇನ್ನೊಂದು ಶಾಸ್ತ್ರಾಧ್ಯಾಯ, ಯೋಗ ಸೂತ್ರದಲ್ಲಿ ಬರುವಂಥ ವಿಷಯ ಅದು. ಆ ಸ್ವಾಧ್ಯಾಯ ನಾವು ಮಾಡಿದರೆ ನಮ್ಮ ತಪ್ಪುಗಳು ನಮಗೆ ಗೊತ್ತಿಲ್ಲದಂತೆ ಕಡಿಮೆ ಆಗ್ತದೆ. ಇದನ್ನು ಮಕ್ಕಳಿಗೆ ನಾವು ಹಂಚಬೇಕು. ಹಂಚಬೇಕಾದರೆ ಮನೆಯಲ್ಲಿ ಮಕ್ಕಳ ಜೊತೆ ಕೂತ್ಕೊಳ್ಬೇಕಲ್ಲ. ಹಿಂದೆ ನಮ್ಮಲ್ಲೆಲ್ಲ ಕೂಡು ಕುಟುಂಬಗಳು, ಸಂಯುಕ್ತ ಕುಟುಂಬಗಳಿತ್ತು. ಈಗೆಲ್ಲ ಗಂಡ ಹೆಂಡತಿ ಒಂದೋ ಎರಡೋ ಮಕ್ಕಳು. ಆ ಒಂದೋ ಎರಡೋ ಮಕ್ಕಳಾದರೂ ಒಟ್ಟಿಗೆ ಕೂತ್ಕೊಳ್ತಾರ? ಇದು ದುಃಖ ಆಗೋದು. ವಾಟ್ಸ್ಯಾಪ್ನಲ್ಲಿ ಒಳ್ಳೊಳ್ಳೆ ಕಥೆಗಳು ಬರ್ತದೆ. ಒಬ್ಬಳು ಅಧ್ಯಾಪಕಿ, ಅವಳ ಗಂಡ ಸಾಫ್ಟ್ವೇರ್ ಇಂಜಿನಿಯರು. ರಾತ್ರಿ ಈ ಹೆಣ್ಣು ಮಗಳು ಟೀಚರು ಪೇಪರ್ ತಿತ್ತಾ ಇದ್ಲು. ತಿದ್ದುವಾಗ ಅಳ್ತಾ ಇದ್ಲು. ಈ ಗಂಡ ಅವನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ತಿರುಗಿ ನೋಡುವಾಗ ಹೆಂಡತಿ ಅಳ್ತಾ ಇದ್ದಾಳೆ. ಏನಮ್ಮ ಅಂತ ಕೇಳಿದರೆ, ಯಾಕೆ ಅಳ್ತಾ ಇದ್ದಿ? ಅವಳು ಹೇಳ್ತಾಳೆ, ನಾನಿವತ್ತು ಶಾಲೆಯಲ್ಲಿ ಒಂದು ಪ್ರಬಂಧ ಬರೀಲಿಕ್ಕೆ ಹೇಳಿದೆ, ಆ ಪ್ರಬಂಧದಲ್ಲಿ ನಾನು ಏನಾಗಿದ್ದರೆ ಚೆನ್ನಾಗಿತ್ತು ಅಂತ ಬರೀರಿ ಅಂತ. ಅದಕ್ಕೊಂದು ಮಗು ಬರೆದಿದೆ. ಏನಂತ ಬರೆದಿದೆ? ನಾನು ಮೊಬೈಲ್ ಆದರೆ ಒಳ್ಳೇದಿತ್ತು ಅಂತ ಬರೆದಿದ್ದಾಳೆ. ಯಾಕೆ ಅಂತ ಕೇಳಿದ್ರೆ ಕಾರಣ ಕೊಟ್ಟಿದ್ದಾಳೆ, ನನ್ನ ಅಪ್ಪ ಅಮ್ಮ ಬೆಳಗ್ಗಿಂದ ಸಂಜೆವರೆಗೆ ಮೊಬೈಲ್ನ ಜೊತೆನೇ ಇರ್ತಾರೆ, ಮೊಬೈಲಿಗೆ ನನ್ನ ಅಪ್ಪ ಅಮ್ಮನ ಸ್ಪರ್ಶ ಸಿಗ್ತದೆ, ಸ್ಪರ್ಶ ಭಾಗ್ಯ ಭಗವಂತ ನನಗೆ ಅದನ್ನು ಕೊಡಲಿಲ್ಲ, ಅಪ್ಪ ಅಮ್ಮ ನನ್ನನ್ನು ಮಾತಾಡಿಸುವುದಿಲ್ಲ, ಹಾಗಾಗಿ ನಾನು ಮೊಬೈಲ್ ಆದರೆ ನನ್ನ ಅಪ್ಪ ಅಮ್ಮ ನನ್ನನ್ನು ಮಾತಾಡಿಸ್ತಾಳಂತ. ಆ ಲ್ಯಾಪ್ಟಾಪ್ನಲ್ಲಿದ್ದ ಇಂಜಿನಿಯರ್ ಅವನಿಗೆ ಸಿಟ್ಟು ಬಂದು, ನಾಳೆ ಆ ಮಗುವಿನ ಅಪ್ಪ ಅಮ್ಮನನ್ನು ಶಾಲೆಗೆ ಬರಲಿಕ್ಕೆ ಹೇಳು, ಮೇಲಿಂದ ಕೆಳಗಿನ ಚೆನ್ನಾಗಿ ತೆಗಿ. ಆಗ ಇವಳು ಬಿಕ್ಕಿ ಬಿಕ್ಕಿ ಅಳ್ಳಿಕ್ಕೆ ಶುರು ಮಾಡಿದ್ಲು. ಯಾಕೆ ಅಂತ ಕೇಳಿದರೆ, ರೀ ನಮ್ಮ ಮಗುವೇ ಹಾಗೆ ಬರೆದದ್ದು ಅಂತ ಹೇಳ್ತಾಳೆ. ಈ ಲ್ಯಾಪ್ಟಾಪ್ನ ಅದರಲ್ಲಿ ಒಳ್ಳೆಯದು ಬರೋದಿಲ್ವೋ? ಬರ್ತದೆ. ಆದರೆ ನಮ್ಮ ಮಕ್ಕಳಿಗೆ ಅದನ್ನು ಒಳ್ಳೆಯದನ್ನು ಮಾತ್ರ ನೋಡಬೇಕು ಅಂತ ಕಲಿಸಬೇಕಾದ ಯಾರು? ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಆಗಲಿ ಎಷ್ಟು ಉಪಯೋಗಿಸಬೇಕು, ಹೇಗೆ ಉಪಯೋಗಿಸಬೇಕು ತಿಳಿಸಬೇಕಲ್ಲ. ಹೀಗೆ ನಮ್ಮ ಇವತ್ತು ವೈಜ್ಞಾನಿಕವಾಗಿ ಬಹಳ ಎತ್ತರಕ್ಕೆ ಹೋಗಿದ್ದೇವೆ, ಆದರೆ ಗೊತ್ತಿಲ್ಲದಂತೆ ನಮ್ಮ ನಡವಳಿಕೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದೇವಾ? ಈ ಪ್ರಶ್ನೆಗಳನ್ನು ಕೇಳಬೇಕು. ಅದಕ್ಕೋಸ್ಕರ ಮನೆ ಮಂದಿ ಕೂತ್ಕೊಂಡು ಸ್ವಲ್ಪ ನಗನಗುತ್ತಾ, ಪರಸ್ಪರ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುತ್ತಾ ಒಂದೊಂದು ಹೆಜ್ಜೆ ಮುಂದೆ ಹೋದರೆ ನಮ್ಮ ಜೀವನದಲ್ಲಿ ಪರಿವರ್ತನೆ ತರಲಿಕ್ಕೆ ಸಾಧ್ಯ ಉಂಟು. ಜೀವನದಲ್ಲಿ ಪರಿವರ್ತನೆ ಬೇಕು. ಆ ಪರಿವರ್ತನೆ ಬರಲಿಕ್ಕೆ ಎಲ್ಲರೂ ಒಟ್ಟು ಸೇರಿ ಮನೆಯಲ್ಲಿ ಕೆಲಸ ಮಾಡಿದ ಹಾಗೆ ಸಮಾಜದಲ್ಲಿ ಪರಿವರ್ತನೆ ಆಗಬೇಕಲ್ಲ. ಸಮಾಜದ ಪರಿವರ್ತನೆಗೆ ಸಮಾಜದ ಎಲ್ಲರೂ ಸೇರಿ ಮಾಡುವಂಥ ಈ ಬ್ರಹ್ಮಕಲಶಗಳು ಒಂದು ಸಾಕ್ಷಿ. ಸಮಾಜಕ್ಕೂ ಒಂದು ಜವಾಬ್ದಾರಿ ಇದೆ.
ಸಮಾಜವು ಇವತ್ತು ಮರೆತು ಬಿಟ್ಟಿದೆ. ಇಲ್ಲಿ ಕೆಲಸ ಮಾಡಬೇಕಾದ್ರೆ ಹೇಳಿದ್ರಲ್ಲ, ಇಷ್ಟು ತಿಂಗಳುಗಳಿಂದ ಕೆಲಸ ಮಾಡ್ತಾರೆ, ಎಷ್ಟು ಜನ ಕೆಲಸ ಮಾಡಿದರು? ಎಲ್ಲರಿಗೂ ಒಂದು ಮಾನಸಿಕ ಸಂತೃಪ್ತಿ ಸಿಕ್ಕಿದೋ ಇಲ್ವೋ? ಎಲ್ಲರನ್ನು ಒಟ್ಟು ಮಾಡುವಂತಹ ಕೆಲಸ. ಋಗ್ವೇದದ ಕೊನೆಯ ಸೂಕ್ತ ಹೇಳುವ ಮಂತ್ರ ಅದು. ಸಂಗಚ್ಛಧ್ವಂ, ಒಟ್ಟಿಗೆ ಹೆಜ್ಜೆ ಹಾಕುವ. ಸಂವದಧ್ವಂ, ಒಂದೇ ಒಳ್ಳೆಯ ಮಾತುಗಳನ್ನು ಆಡುವ. ಸಂವೋ ಮನಾಂಸಿ ಜಾನತಂ, ನಮ್ಮ ಮನಸ್ಸಿನಲ್ಲಿ ಅರಳುವಂಥ ವಿಚಾರಗಳು ಯಾವಾಗಲೂ ಚೆನ್ನಾಗಿ ಇರಲಿ. ಎಲ್ಲರ ವಿಚಾರಗಳು ಚೆನ್ನಾಗಿದೆ, ಎಲ್ಲರ ಹೆಜ್ಜೆಗಳು ಒಂದೇ ರೀತಿ ಇದೆ. ಹೀಗಾದರೆ ಬದುಕು ಹಸನಾಗ್ತದೆ. ಆ ಹಸನಾಗಲಿಕ್ಕೆ ನಮ್ಮ ದೇವಾಲಯಗಳ ಜೀರ್ಣೋದ್ಧಾರವು ಒಂದು ದೃಷ್ಟಿ ಕೊಡ್ತದೆ. ಹೀಗೆ ಒಟ್ಟಿನಲ್ಲಿ ನಮ್ಮ ಈಗಿನ ಸ್ಥಿತಿಯನ್ನು ಸ್ವಲ್ಪ ಅಧ್ಯಯನ ಮಾಡುತ್ತಾ, ಹಿಂದಿನ ಸ್ಥಿತಿಯನ್ನು ಸ್ವಲ್ಪ ನೋಡುತ್ತಾ, ಮತ್ತೆ ನಾವು ಈ ದೇಶದ ಔನ್ನತಿ ವಿಶ್ವಗುರು ಆಗಿತ್ತಲ್ಲ ಭಾರತ, ಆ ಉನ್ನತಿಯ ಕಡೆಗೆ ಹೋಗಬೇಕು. ವಿಶ್ವಗುರು ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇವತ್ತು ಅನೇಕ ಉದಾಹರಣೆಗಳು ಕಾಣ್ತಾ ಇದೆ. ಅದರಲ್ಲಿ ಒಂದು ಉದಾಹರಣೆ ರಾಮ ಶುರುವಾಗಿದೆ. ಎಲ್ಲ ಕಡೆಗಳಲ್ಲಿ, ಮನೆ ಮನೆಗಳಲ್ಲಿ ರಾಮ ಮಂತ್ರ ಶುರುವಾಗಿದೆ. ಆ ರಾಮ ಅಂದರೆ ಒಂದು ಮಾತು ಹೇಳುವ ಕ್ರಮ ಉಂಟು, ರಾಮನಂತೆ ನಡೆ ಕೃಷ್ಣನಂತೆ ನುಡಿ ಅಂತ. ರಾಮನಂತೆ ನಡೆ ಅಂತ ಹೇಳಿದಾಗ ಒಂದು ಉದಾಹರಣೆ ಹೇಳಿ ಮುಗಿಸ್ತೇನೆ ನಾನು. ನಮ್ಮ ನಡವಳಿಕೆಯು ಆ ಎತ್ತರಕ್ಕೆ ಹೋಗಲಿ ಅಂತ ಹೇಳುವುದಕ್ಕೋಸ್ಕರ ಈ ಉದಾಹರಣೆ. ಇವತ್ತು ನಮ್ಮದು ಪ್ರಜಾಪ್ರಭುತ್ವ ಯುಗ. ಪ್ರಜಾಪ್ರಭುತ್ವ ಯುಗದಲ್ಲಿ ಯಾರಿಗೆ ಹೆಚ್ಚು ಮತಗಳು ಸಿಗ್ತದೋ ಅವರು ಗೆದ್ದ ಹಾಗೆ, ಇದನ್ನು ಜಗತ್ತು ಒಪ್ಪಿದೆ. ಆದರೆ ರಾಮ ಒಪ್ಪಲಿಲ್ಲ. ಅಯೋಧ್ಯೆಯ ಎಲ್ಲ ಜನ, 100% ಜನ ರಾಮನನ್ನು ಕಾಡಿನಿಂದ ಅಯೋಧ್ಯೆಗೆ ಬಾ ಅಂತ ಕರೆಯಿತು ಎಲ್ಲರೂ. ಒಬ್ಬ ಮಾತ್ರ ಒಪ್ಪದಿದ್ದದ್ದು ಅದು ರಾಮ. ಆದರೆ ರಾಮನ ಮಾತು ನಡೆಯಿತು. ರಾಮ ಕಾಡಿಗೆ ಬರಲಿಲ್ಲ. ರಾಮ ಕಾಡಿಗೆ ಬರಲಿಲ್ಲ ಅಂತ ಹೇಳಿದರೆ ಅಧಪತನಕ್ಕೆ ಹೋಗಲಿಲ್ಲ. ರಾಮನ ಪಾದುಕೆಯನ್ನು ತೆಕ್ಕೊಂಡು ಬಂದಂಥ ಭರತ ಅಯೋಧ್ಯೆಯಿಂದ ಹೊರಗೆ ನಂದಿಗ್ರಾಮದಲ್ಲಿ ಆ ಪಾದುಕೆಗಳನ್ನಿಟ್ಟು ಆರಾಧನೆ ಮಾಡಿದ. ಅವನ ತಮ್ಮ ಶತ್ರುಘ್ನ ಅಯೋಧ್ಯೆಯಲ್ಲಿದ್ದು ಇಡೀ ದೇಶದ ಅರ್ಥವ್ಯವಸ್ಥೆಯನ್ನು ನೋಡಿಕೊಂಡ. ಕಾಡಿನಲ್ಲಿ ರಾಮ ಧರ್ಮದ ಪ್ರತಿನಿಧಿಯಾಗಿ, ಲಕ್ಷ್ಮಣ ಕಾಮದ ಪ್ರತೀಕವಾಗಿ ಒಟ್ಟಿಗಿದ್ದರು. 4 ಧರ್ಮಾರ್ಥ ಕಾಮ ಮೋಕ್ಷಗಳ ಒಂದು ಸ್ಪಷ್ಟ ಚಿತ್ರಣ ನಮಗೆ ರಾಮಾಯಣದಲ್ಲಿ ಸಿಗ್ತದೆ. ಸಿಕ್ಕಿದಾಗಲೂ ರಾಮ ಹೇಳಿದ ಮಾತು ನಡೆಯುತ್ತದೆ, ಉಳಿದವರದ್ದು ಹೇಳಿದ್ದು ನಡೆಯುವುದಿಲ್ಲ. ಯಾಕಂದರೆ ಬಹುಮತಕ್ಕಿಂತ ಹೆಚ್ಚು ದೊಡ್ಡದು ನೀತಿ ಮತ್ತೆ ನೈತಿಕ. ಹಾಗಾಗಿ ಒಂದು ಕಾಲದಲ್ಲಿ ಈ ದೇಶದಲ್ಲಿ ಅಂತಹ ನೈತಿಕ ಮಟ್ಟ ಸಾಮಾನ್ಯ ಮಕ್ಕಳಲ್ಲಿ ಸಹ ಇತ್ತು. ಇವತ್ತು ಸ್ವಲ್ಪ ಕೊರತೆ ಆಗಿದೆ. ಆದರೆ ನಮ್ಮ ಭಾರತದ ಜನರ ಜೀನ್ಸ್ ಅಂತ ಒಂದು ಶಬ್ದ ಉಂಟಲ್ಲ, ಅದರಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಜಾಗ ಇದೆ. ಆ ಜಾಗದಲ್ಲಿ ಆ ಧರ್ಮವನ್ನು ಸ್ವಲ್ಪ ಅರಳಿಸಬೇಕು. ಆ ಅರಳಿಸಲಿಕ್ಕೆ ನಮ್ಮ ಮನೆ, ನಮ್ಮ ಶಾಲೆ, ನಮ್ಮ ದೇವಾಲಯ, ನಮ್ಮ ಸಮಾಜ ಶಕ್ತಿ ಕೊಡಲಿ. ಅದಕ್ಕೆ ಬೇಕಾದಂತೆ ಆ ಎತ್ತರಕ್ಕೆ ಹೋಗಲಿಕ್ಕೆ ಭಗವಂತ ನಮ್ಮ ಮೇಲೆ ಅನುಗ್ರಹ ತೋರಲಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.